ದಟ್ಟಿಗೆ ವಿಷಯ ಎಲ್ಲಿಗೆ ಬಂದಿತ್ತದ? ಅವರು ದೈವದವ್ರು ಹೇಳಿದ ಪ್ರಕಾರ ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆ ಕಲಾವಂತರಿಗೆ ಒಂದು ಪ್ರಶ್ನೆ ಏನು ಕೇಳಿದೆಪ್ಪ ಅಂತಂದ್ರ,
ಏನು ಕೇಳಿದೇವ್ರಪ್ಪ?
ಪ್ರಥಮದಲ್ಲಿ ಹಾಲು ಮತ್ತ ಹುಟ್ಟಿ ಬರ್ಬೇಕಾದ್ರೆ ಪಾರ್ವತಿ ಮಲಯಾಳದಿಂದ ಮುದ್ದಾಯಿ ಮುದ್ದುಗೊಂಡ ಹುಟ್ಟಿ ಬಂದಾರ.
ಹುಟ್ಟಿ ಬಂದಾರ.
ವಿಷಯ ತರ್ಕಿಡ್ರಿ ನಾ ಯಾನ್ ಕೇಳಿದ ಅನ್ನೋದವ್ರಿಗೆ.
ಹೌದು
ಮುದ್ದಾಯಿ ಮುದ್ದುಗೊಂಡ ಹುಟ್ಟಿ ಬರ್ಬೇಕಾಗಿದ್ರೆ ಪಾರ್ವತಿ ಮಲಯಾಳದಿಂದ ಹುಟ್ಟಿ ಬಂದಾರ.
ಹೌದು
ಅವ್ರ ಹೊಟ್ಟಿಲಿ ಆದಿಗೊಂಡನಂತ ಮಗ ಹುಟ್ಟಿದ. ಆದಿಗೊಂಡಗ ಆರು ಮಂದಿ ಮಕ್ಕಳದಾರ.
ಹೌದು. ಕಡಿ ಹುಟ್ಟ.
ಆರು ಮಂದಿ ಒಳಗೆ ಉಂಡಾಡಿಗೌಡ ಪದ್ಮಗೊಂಡ ಸಣ್ಣವ.
ಹೌದು
ಸಣ್ಣವ ಅವ ಹೊಲದಾಗ ನೇಗಲ ಹುಡು ಸಮಯದಾಗ ಹುತ್ತಿಗೆ ನೇಗಲ ಹತ್ತು ಹುತ್ತು ಹೊಡೆದು ಇವಾಗ ಆಗಿ ಹುತ್ತಿನೊಳಗಿನ ಕುರಿ ಎದ್ದು
ಹೌದು. ಎಲ್ಲ ಕುರಿ ಮ್ಯಾಲ ಬಂದು ಸಿಮ್ಗೋಡಿನ ಟಗರ್ ಒಂದ್ ತಳದಾಗ ಉಳಿತು.
ಶಿಂಬಿಗೋಡಿನ ಟಗರು ಒಂದು ಬಡ್ಡ್ಯಾಕ ನಿಂತು. ಆದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿಗೆ ಕುರಿ ಮೇಯಿಸ್ಕೊತ ಪದಮಗೊಂಡ ಹೋಗ್ಯಾನ.
ಇದು ಇಲ್ಲಿಗಿರ್ಲಿ.
ಈ ಟಗರ್ ಬಂದು ಆ ಕುರಿಯಾಗ ಯಾವಾಗ ಕೂಡ್ತು,
ನಾವೇನು ತೆಳಗೆ ಯಾಕೆ ಉಳಿತು? ಬಂದದಂದ್ರೆ ಯಾವಾಗ ಬಂದದ, ಉಳ್ದದಂದ್ರೆ ಯಾಕೆ ತೆಳಗ್ ಉಳ್ದಾದ?
ಯಾಕೆ ತೆಳಗುಳದ ನಾವು ಕೇಳಿದೆವು.
ಇವ್ರು ಯಾರು ಹೇಳಿದ್ರಿ? ಎಲ್ಲಿ ಕೈಲಾಸದಾಗ ದಕ್ಷ ಬ್ರಹ್ಮನ ಯಜ್ಞದೊಳಗೆ ಅಲ್ಲಿ ಜೋಡ್ಸ್ಯಾರ ನೋಡ್ರಿ ಇವ್ರು ತೆಗ್ದಾರ.
ವಿಚಾರ ಮಾಡ್ರಿ, ದಕ್ಷ ಬ್ರಹ್ಮನ ಯಜ್ಞ ಐತ್ಯವಾಗ,
ಇವ್ರ ಪದ್ಮಗೌಡ ಹುಟ್ಟದ ಯಾವಾಗ?
ಪದಮಗೌಂಡ ಹುಟ್ಟದ ಯಾವಾಗ? ಯಾಕಂದ್ರ ಪಾರ್ವತಿ ಮಲಯಾಳದಿಂದ ಇಲ್ಲಿ ಏನ್ ಹುಟ್ಟ್ಯದ್ರಿ?
ಮುದ್ದಾವ ಮುದಗೌಡ.
ಮುದ್ದಾಯಿ ಮುದ್ದುಗೊಂಡ ಹಾಲು ಮತ್ತ ತಳಪಾಯಿ ಅಲ್ಲೇ ಹುಡ್ತಿಲ್ರಿ.
ಹೌದು.
ಮತ್ತ ಅಲ್ಲಿ ಪಾರ್ವತಿ ಪರಮಾತ್ಮನ ಹೆಂಡತಿ ಆಗ್ಯಾಳ, ದಕ್ಷ ಬ್ರಹ್ಮನ ಮಗಳಾಗ್ಯಾಳ.
ಹೌದು. ಅದು ಯಾವಾಗ, ಇದು ಯಾವಾಗ?
ಅದಕ್ಕ ಇದಕ್ಕೆ ಎಷ್ಟು ಅಂತರ ಹತ್ತೀರಿ ನೀವು ಇತಿಹಾಸ?
ಇನ್ನ ಬರ್ಲಂದ್ರ ಭಾಳ ಸಂತೋಷ ಇತ್ತಪ್ಪ.
ಇಲ್ಲ, ಅದು ಏನ್ ಇದು ಮೊದಲು ಅದು ಮೊದಲು ಪ್ರಶ್ನೆನ ಕೇಳೋಣ ಇವ್ರಿಗೆ.
ಮತ್ ಹೊಳ್ಳೆ.
ಹಾ, ನೀ ಹೇಳೋದಕ್ಕ ನಾವು ಒಪ್ಕೊಳ್ಳೋಣ, ಬರೋಬರಿ ಅದ.
ಹಾ, ಬರೋಬರಿ. ಹೌದು.
ದಕ್ಷ ಬ್ರಹ್ಮನ ಯಜ್ಞ ಮೊದಲು,
ಏನ್ ಈ ಕುರಿ ಬರೋದು ಮೊದಲು?
ಏನ ಇದು ಪದಮಗೊಂಡ ಹುತ್ತಿನ ಒಳಗಿನ ಕುರಿ ತೆಗೆದುದು ಮೊದಲು.
ಹಾ, ಇಟ್ಟು ಬೇಕು ನೋಡು.
ಕುರಿ ತೆಗೆದದ್ದು ಮೊದಲಂದ್ರ ಅಕಸ್ಮಾತ್ ಇವ ಹಾಲು ಮತ್ತ ಹುಟ್ಟಬೇಕಾದ್ರೆ ಮತ್ತೆ ಬ್ಯಾರೆದಿಂದ ಹುಟ್ಟಬೇಕಲ್ಲ, ಹೌದಿಲ್ಲ?
ಹೌದ ಹೌದು. ಅದು ಮಾತಾಡ್ಲಕ್ ಬರ್ತಾ, ಅವ್ರು ಹೇಳ್ದ ಬಳಕ ಮಾತಾಡ್ಲಕ್ ಬರ್ತದ.
ಅಂದ್ರ ಅಲ್ಲಿದಲ್ಲೇ ತೋರ್ಸ್ಬೇಕಾಗ್ಯದ ವಿಷಯ. ಅದಕ್ಕ ಏನೈತಿ ಅನ್ನೋದು ಮೊದಲು ಯಾವದನಂತ ವಿಷಯನ ಮುಂದಿನ ಸಂಧಿಗೆ ಬಂದು ಪರಸು ಮಾಸ್ತರ್ ಹೇಳಿದ ಕುತ್ರ ಕೂಡ್ಲಿ
ಹಾ, ಬರೋಬರ್. ಕರಿ ಆ ದೀಪಿನಕ್ಕಿಂತ ಆಚೆ ಕಡೆ ತೆಳಗೊಂದ ನೋಡು, ಅಟ್ಟೆ ಕರಿ ಕುಡಿ. ಆ ಕುಡಿಯರ್ ಹೇಳ್ಬೇಕಲ್ಲ.
ಇರ್ಲಿ, ಯಾರ ಹೇಳಿ ಒಟ್ಟು ಹೇಳ್ರಿ ಅಮ್ಮಣ್ಣ.
ಹೌದು,
ಇನ್ನ ಅವರು ಕೇಳ್ಯಾರ, ಆ, ನಾವು ಕೇಳೋಣ ಅಂತೇಳಿ ನಿಮ್ಗೆಲ್ಲರಿಗೆ ಕೇಳ್ಕೊಂಡು ನಮಗೊಂದು ಮಾತು ಕೇಳ್ಯಾರ ನಮ್ಮಣ್ಣ.
ಕೇಳ್ಯಾರ. ಹಾ, ಬಹುತೇಕ ಮಲಕಾರ ಸಿದ್ದನ ಬಗ್ಗೆ ಕೇಳಿರ್ಬೇಕು. ಯಾಕ್ರಿ?
ಮಲಕಾರ್ಸಿದ್ದನ ಬದ್ದಲ್ದಾಗೆ ಕೇಳ್ಯಾರ. ವಿಷಯ ಎಲ್ಲಿ ಹಚ್ಚದ್ರ ಗೊತ್ತದ ನಿನಗೆ?
ಎಲ್ಲಿ ಹೋದ್ ಹಚ್ಚಾರ್ರಿ?
ಅಮೋಘ ಸಿದ್ಧ ಕೈಲಾಸದಿಂದ ಭಗವಂತನ ಸೇವೆಯನ್ನ ಮಾಡಿ ಸರ್ವ ಸಾಹಿತ್ಯನ ತಗೊಂಡು ಮರ್ತ್ಯಲೋಕಕ್ಕೆ ಬಂದ.
ಹೌದು
ವಿಷಯ ಹಚ್ಚಬೇಕಾಗಿದ್ರ ಪಕ್ಕಾ ಸರ್ ನಿಮಗೆ ವಿಷಯ ಅದ್ರೊಳಗೆ ಗೊತ್ತಿತ್ತಂದ್ರ
ಹಚ್ಚೋದು ಒಲೆ ಐತಂದ್ರೆ ಡೈರೆಕ್ಟ್ ಪ್ರಶ್ನೆ ಕೇಳೋದು.
ಪ್ರಶ್ನೆ ಕೇಳಿಬಿಡುದು.
ಹೌದು, ನಾವ್ ಹೆಂಗ್ ಹೇಳ್ತೇವಲ್ಲ ಬಡ್ಡಿ ಹಿಡ್ದು ಹಂಗ ಬರ್ಬೇಕಲ್ಲ
ನಾ ಬಡ್ಡಿಗೆ ಹಂಗ ತಳದಾಗ ಕೈ ಕೇಳೋಣ, ಅದ್ರ ಹಿಂದೆ ಇದ್ದಿರಬಾರ್ದು. ಹಂಗ ವಿಷಯ ಕೇಳಿ ನಾ ಪ್ರಥಮದಲ್ಲಿ ಹಾಲು ಮತ್ತ ಹುಟ್ಟು ಬರ್ಬೇಕಾದ್ರೆ ಪಾರ್ವತಿ ಮಲಿಯಾಲ್ದಿ ಅಂತ ಹಂಗಂದಿದಲ್ಲ.
ಹಂಗ.
ಪ್ರಥಮದಲ್ಲಿ ಅಮೋಘ ಸಿದ್ಧನ ಇತಿಹಾಸ ಎಲ್ಲಿದಿಂದ ಬತ್ತ ಅನ್ನೋದು ಹಂಗ ತಳದಾಗ ಕೈ ಹಾಕುದು, ಬೇಕಾದ್ರೆ ಡೈರೆಕ್ಟ್ ಪ್ರಶ್ನೆ ಕರೆ ಬರೋದು.
ಹಾ ಹೌದಾ?
ಅಂದ್ರೆ ಯಾವಾರ ಮಕ್ಕಳ ಆಗ್ತದೆ ಇದನ್ನ. ಅನಂತ ಯೋಗ, ಇಸ್ತಾಣ ಯೋಗ, ಅದ್ಭುತ ಯೋಗ, ತಾಮಸ್ ಯೋಗ, ತಾರ ಜೋಗ, ತಾಂಡ ಜೋಗ, ಭಿನ್ನ ಜೋಗ, ಭಿನ್ನುಕ್ತ ಯೋಗ, ಅಭಂಗತ ಯೋಗ, ಮನನ ಯೋಗ, ವಿಶ್ವಾಸ ಯೋಗ, ಅಲಂಕರ್ತ ಕಿರ್ತ ಧಾಪಾರಿದು ಕಲಿಯುಗ.
ಇದು ಒಂದರ ತರ ಕುಳಿತೇನ್ರಿ ಪರ್ಸು ಮಾಸ್ತರ್ ಅವ್ರು ನಿಮಗೆ?
ತಳ ಹೇಳುವುದು ಇದಕ್ಕೆ.
ಹಾ
ಅಮೋಘ ಸಿದ್ಧ ಹುಟ್ಟಿ ಬರ್ಬೇಕಾಗಿದ್ರೆ ಅಭಂಗತ ಯುಗದಲ್ಲಿ ಹುಟ್ಟ್ಯಾನವ.
ಹೌದು.
ಏಳು ಅವತಾರ ತೊಟ್ಟಾನ.
ಅವು ಯಾವ್ಯಾವ್ರಿಪ್ಪ?
ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಘನ ಋಷಿ, ಯೋಗಿ ಅನ್ಸ್ಕೊಂಡು ಗುರುವಿನ ಸೇವಾದಾಗ ತಲ್ಲೀನಾಗ್ಯಾನ.
ಆಗ್ಯಾನ.
ತಾಯಿ ನೇಳ ಪಾರ್ವತಿ ದೇವಿ ನಾನಾ ಪರಿ ಕಾಡಿರು ಸತ್ವ ಬಿಡ್ಲಿಲ್ಲ, ಹುಳ ಮುಟ್ಲಾರ ಹೂವ ತಂದಾನ, ಕಪ್ಪಿ ಮುಟ್ಲಾರ ಶೀತಾಳ ತಂದಾನ.
ಹೌದು.
ಭಗವಂತನ ಸೇವಾ ಮಾಡುವ ಸಮಯದಾಗ ಒಂದೇ ಒಂದು ಹೂವನ್ನು ತೆಳಗ ಬಿದ್ದಾಗ ಪಾದವನ್ನು ಗೊತ್ತಾಗ ತನ್ನ ಪಾದವನ್ನು ಕಡ್ದಾನ. ಸೇವಕ ಹೂವ ಕಡಿಮೆ ಬಿದ್ದಾಗ ತನ್ನ ಶಿರಾನೆ ಕತ್ತರಿಸಿ ಗುರುವಿನ ಗದ್ದೆಗೆ ಏರಿಸಿ ಸೇವಾ ಮಾಡ್ಯಾನ.
ಹೌದು ಹೌದು, ಎಂತದಪ್ಪ ಇದು?
ಅವಾಗ ಪರಮಾತ್ಮ ತಥಾಸ್ತು ಅಂತೇಳಿ ಮಸ್ತಕ್ಕ ಹಸ್ತಿಟ್ಟು ಆಶೀರ್ವಾದ ಮಾಡ್ಯಾನ.
ಏನತ್ತ?
ಅಪ್ಪ ಸಿದ್ಧ, ನೀ ಮರ್ತ್ಯ ಲೋಕಕ್ಕೆ ಹೋಗಬೇಕಾಗ್ಯದ, ಮಾನವ ಕುಲನ ಉದ್ಧಾರ ಮಾಡ್ಬೇಕಾಗ್ಯದ, ಇವತ್ತು ಬೇಕಾದ ಬೇಡು.
ಹೌದು, ಏನು ಬೇಡ್ತಿ? ಬೇಡ ಬೇಡದು ಕೊಡ್ತಾನೆ ನಿನಗೆ ಹಿಡಿ.
ನೀ ಕೊಡ್ತೀಯನು
ಇಲ್ಲ, ಹಂಗ ಪರಮಾತ್ಮ ಹಂಗ ಅಂದ.
ಅಂದೆಲ್ಲ.
ಹಾ
ಅವಾಗ ಹೇಳಿದ ಕಾಲಕ್ಕ ಪರಮಾತ್ಮಗ ಒಂದು ಮಾತು ಹೇಳಿದ ಅಮೋಘ ಸಿದ್ಧ, ಯಪ್ಪ ನಿನ್ನ ಪಾದ ಸೇವೆ ದಯಂತ ಕಣ್ಣ ಬೇಕು, ನಿನ್ನ ಸೇವಾ ಒಂದು ಸಾಕಂದ.
ಏನತ್ತ? ಹೌದಾ?
ಅವಾಗ ಪರಮಾತ್ಮ ಆಶೀರ್ವಾದ ಮಾಡಿ ಕೊಡ್ತಾನ. ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಪಲ್ಲಕ್ಕಿ ಪದವಿ, ನೆಲ್ಲಕ್ಕಿ ಬಾನ, ಹುಟ್ಟ ಬಂಜಾರಿಗೆ ತೊಟ್ಟಲ ಬಲಗಳು,
ಹಾ ಮತ್ತ
ಕಾಮಧೇನು ಕಲ್ಲು ವೃಕ್ಷ, ಮಳಿಕಿಲಿ ಬೆಳಿಕಿಲಿ, ವಡ್ಡಿವಾಲಗ ಶಿವಸ್ಥಾನ, ಕಂಚಿನ ಕೈತಾಳ ನಬತ್ ನಗರಿ ಸಾಲ ಗಂಟಿ. ಕೊನೆಗೆ ಒಂದೇ ಒಂದು ಮಾತು ಬೇಡಿದ ನನ್ನ ಅಪ್ಪ ಅಮೋಘ ಸಿದ್ಧ,
ಎಂತ ಮಾತು ಬೇಡದಪ್ಪ?
ಯಪ್ಪ ನೀ ಬೇಕಾದ ಕೊಟ್ಟಿದ ಕರೆ ನಾ ಬೇಡು ವಸ್ತು ನನಗೆ ಬೇಕಾಗ್ಯದ.
ಯಾವುದಪ್ಪ ವಸ್ತು?
ಯಾವಾಗ ನನಗೆ ಮರ್ತ್ಯ ಲೋಕಕ್ಕೆ ಹೋಗಾಕ ಅಪ್ಪಣೆ ಕೊಟ್ಟಿದಲ್ಲ, ನೀನು ನನ್ನ ಜೊತೆಯಲ್ಲೇ ಬರ್ಬೇಕಾಗ್ಯದ, ನಿನ್ನ ಸೇವಾ ನಾ ಮಾಡ್ಬೇಕಾಗ್ಯದ.
ಅಂದ ಕಾಲಕ್ಕ
ಅವಾಗ ಅಮೋಘ ಸಿದ್ಧಗ ಒಂದು ಮಾತು ಹೇಳ್ತಾನ ಪರಮಾತ್ಮ, ಮರ್ತ್ಯ ಲೋಕದಾಗ ಎಲ್ಲಿ ನಿನ್ನ ಕೀರ್ತಿ ಬೆಳೀತದ, ಪವಾಡ ಬೆಳೀತದ, ಸಿದ್ಧಟಿಗೆ ಬೆಳೀತದ, ತಿರುಗಿ ನೋಡಬೇಡ ಅಲ್ಲಿತ್ತನ.
ಹಾ
ಅವಾಗ ಮರ್ತ್ಯ ಲೋಕ ಮೂರೂರು ಮುಂಗಡಿ ಮುಮ್ಮೆಟ್ಟ ತೆವರ ಅರಕೇರಿ ಜಾಲಗೇರಿ ಸಿದ್ದಾಪುರ ಬ್ರಹ್ಮ ಇಷ್ಟು ಮಹೇಶ್ವರ ಗುರ್ತ.
ಹೌದು.
ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಘ ಸಿದ್ಧ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ ಹಗ್ಗ ಕೋಲ ಇಲ್ಲದೆ ಕಂಬಳಿ ಎತ್ತರಡೇರೆ ಹೊಡೆದು ಹನ್ನೆರಡು ಹನ್ನೆರಡು ವರ್ಷ ತಪಶ್ಚರ್ಯನ ಮಾಡ್ಯಾನ.
ಏನ್ ಮಾಡ್ದ? ಹೌದ್ ಹೌದ್. ಹನ್ನೆರಡು ಹನ್ನೆರಡು ವರ್ಷ
ಹನ್ನೆರಡು ಹನ್ನೆರಡು ವರ್ಷ ತಪಶ್ಚರ್ಯನ ಮಾಡ್ಯಾನ.
ಎಂತ ಭಕ್ತಿ ಮಾಡಿರ್ಬೇಕ್ರಿಪ್ಪ. ಕಮಲ್ ಹೆಂಗ ಅಂತ ನಿಂತಿರ್ಬೇಕು. ಈಗ ನಾವು ಭಕ್ತಿ ಮಾಡ್ತೇವಲ್ಲ, ಪರಸು ಮಾಸ್ತರ್ ಆಯ್ತು, ನಾವಾಯ್ತು, ನಮ್ದ್ಯಾಕ ನಿಂದಿರ್ಲಾಗ್ಯಾವ?
ನಮ್ಮ ನಿಮ್ಮ ಭಕ್ತಿ ಬೇರೆ ರಾಮಣ್ಣ.
ಮತ್ ಕಡಿ ಕೌದೇರ್ ನಿಂದಿರ್ಬೇಕಲ್ಲ.
ನಿನ್ನ ಮೇಯಂದು ಮೇ ಮೇಗಿಂದ ಮೂರು ಸಲ ಕೌದಿ ಹಾರಿ ಕಡ್ಯಾಕ್ ಹೋಗ್ತದ ಒಂದ್ ರಾತ್ರಿಯಾಗ.
ಹೌದ್, ಮತ್ ತೆಲುಗು ಬರ್ತದ.
ತೆಲುಗು ಬರ್ತದ. ವಿಚಾರ ಮಾಡಂತ ಭಕ್ತಿ ಮಾಡ್ಯಾರ.
ಹೌದು
ಅದಕ್ಕೆ ಅವರ ಕೀರ್ತಿ ಮರ್ತ್ಯ ಲೋಕದಾಗ ಉಳ್ದದ.
ಹೌದು.
ಅವಾಗ ಮೋಗ ಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ. ಮೂರು ಮಂದಿ ಪುಣ್ಯದ ಮಕ್ಕಳು, ಮಾಯದ ಮಗ ಮಾಧುಲಿಂಗ, ತೇರ್ವಾಣ ಮಂಗರಾಯ, ಕರ್ಣಿ ಮಲ್ಕಾರ್ಸಿದ್ದ. ಇವರು ಮಟ್ಟಕ್ಕೆ ಬಂದವರು ಲೋಕದಾಗ ಬಂಜಾಗಿ ಬಾಳಂತವ್ರು. ಯೋಗಿನಾದ ಮೋಗ ಸಿದ್ಧ ಪುತ್ರ ಸಂತಾನ ಕೊಟ್ಟಾನ ಅವರಿಗೆ.
ಹೌದು.
ಇನ್ನು ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳೆಯನ್ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡಿಯುಟ್ಟ ಕಣ್ಣು ಮುತ್ಯ ತಂಗಿ ರವಕಾದೇವಿ.
ಹೌದು.
ಇವರು ಕಾರ್ಯಕ ಭಂಡಾರದಿಂದ ಹುಟ್ಟಿ ಬಂದರು ವರವಿನ ಮಕ್ಕಳು.
ಇಲ್ಲಿ ಏನೈತ್ರಿಪ್ಪ?
ಇವರದಿಂದ ಇಪ್ಪತ್ತ ಒಂದು ಮಂದಿ ಧರ್ಮರದಾರ.
ಏನ್ ಅದರ ಒಳಗ?
ಸಾಲ ದೊಡ್ಡಿ ಸಿದ್ಧ, ಅತ್ತಿ ಮಳೆಗಾಲ ಸಿದ್ಧ, ಮರುವದ ಹೋಗಿ ಪಡ್ಯ, ಬಡಸಿ ನಾಗಪಡ್ಯ, ಕಡಿಯುಟ್ಟ ಧರ್ಮ ಕೆಂಚ ಸೋಮಯ್ಯ ದೇವರ.
ಹೌದಾ?
ಇವರು ಹೌದು ಸಿದ್ಧನ ಮಕ್ಕಳು, ತಾಯಿ ಮಲ್ಲಾದೇವಿ ಮಕ್ಕಳು.
ಹೌದಾ?
ಶಂಭ ಮಾದನ ಸ್ವರ್ಗಾದಿಂದ ಬಳ್ಳೋಗ ಸಿದ್ಧ, ಹೊನ್ಮೋಳ ದೋಕ್ಷಿದ್ದ, ಉಗ್ರದಾನ ಪದ್ಮೋಕ್ಷಿದ್ದ, ಪಂಚಭುಜಾದ ಗೌಡ ಚಿಗಾಯಿ ಶೀಲಿಸಿದ್ದ.
ಹಡಿಸಿದ್ದ.
ಇವರು ಬಿಳೇಣಿ ಸಿದ್ಧನ ಮಕ್ಕಳು, ತಾಯಿ ಕೊಂತುಬಾಯಿ ಮಕ್ಕಳು.
ಹೌದು.
ಹಿರಿಮಲ್ಲಾಪುಡ, ಚಿಕ್ಕ ಮಲ್ಲಾಪುಡ, ತಿಕ್ಕೊಂಡಿ ಮುತ್ಯಾಪುಡ, ಬೆಳ್ಳುಂಡಿಗೆ ಮಲ್ಕಾರ್ಸಿದ್ದ ಹತ್ತು ರೋಗಣ ಮುತ್ಯ ಸೋಮಣ್ಣ ಮುತ್ಯನ ಮಕ್ಕಳು, ತಾಯಿ ಸೋಂಬಾಯಿ ಮಕ್ಕಳು.
ಹೌದು.
ಕೌಲುಗುಡು ಕರಿಯೋಗ ಸಿದ್ಧ, ಗೆದ್ದನಕೇರಿ ಮಲ್ಕಾರ್ಸಿದ್ದ, ಕುಚನೂರು ಮಾದಣ್ಣ, ಇನ್ನೊಂದಿರು ಮದಣ್ಣ, ಜ್ಯೋತಿ ಲಕ್ಕಪಡಿಯ.
ಹೌದು, ಅರಕೇರಿ.
ಇವರು ಕಣ್ಣು ಮುತ್ಯನ ಮಕ್ಕಳು, ತಾಯಿ ಕನ್ನಬಾಯಿ ಮಕ್ಕಳು.
ಹೌದು.
ಇಲ್ಲಿ ಒಬ್ಬಕ್ಕಿ ಹೆಣ್ಮಗಳದಾಳ ಗುಬ್ಬ್ಯವ್ವ.
ಹೌದು. ಇದ್ರ ಒಳಗೇನು?
ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಒಳಗ ವೀರ ಮಲ್ಕಾರ ಸಿದ್ಧ.
ಹೌದು.
ಆ ವೀರ ಮಲ್ಕಾರ ಸಿದ್ಧನ ಸಿದ್ಧಾಟಿಗೆ ಒಳಗ ಅವ್ರಿಗೆ ಸಂಶಯ ಬಂದದ್ದು ಒಂದು ಮಾತು ಕೇಳ್ಯಾರ ಅವರು.
ಏನತ್ರಿ?
ಯಾಕಪ್ಪ ಅಂತಂದ್ರೆ ಈರ ಮಲ್ಕಾರ ಸಿದ್ಧ ಏಳುನೂರು ಕಿಲ್ಲಾರಗಳನ್ನ ಹೊಡ್ಕೊಂಡು ಎಲ್ಲಿ ಹೋಗಿದ್ದ?
ಸುರ್ಪುರ್ ನಾಡಕ್ಕ.
ಸುರ್ಪುರ ನಾಡಕ್ಕೆ ಹೋಗಿದ್ದ. ಸುರ್ಪುರ ನಾಡಕ್ಕೆ ಹೋದ ಸಮಯದಾಗ ಬ್ಯಾಡರ ಕನ್ಯೆ ನನ್ನ ಮಗಳು ಸುಗಂಧ ಮಲ್ಕಾರ ಸಿದ್ಧನ ಮ್ಯಾಲ ಮನಸ್ಸು ಮಾಡಿದಳು.
ಹೌದು.
ಮಲ್ಕಾರ ಸಿದ್ಧನ ಮ್ಯಾಲ ಮನಸ್ಸು ಮಾಡಿ ಕೊಡ ಎತ್ತುವ ಅಂದ ಕಾಲಕ್ಕ ವೀರ ಮಲ್ಕಾರ ಸಿದ್ಧ ಬ್ರಹ್ಮಚಾರಿ ಇದ್ದ ನಿನ್ನ ಕೊಡ ನೀನೇ ಎತ್ಕೊಂಡು ಹೋಗಂದ.
ಹೌದು.
ಅವಾಗ ವೀರ ಮಲ್ಕಾರ ಸಿದ್ಧ ಹೇಳಿದ ಕಾಲಕ್ಕ ಆ ಸುಗಂಧವನ್ನು ಮಾಡ್ತಾಳ, ಮಲ್ಕಾರ ಸಿದ್ಧನ ಮ್ಯಾಲ ನಿಮಿತ್ತಿ ಕೊಡ್ತಾಳ. ತಂದಿ ಮುಂದೆ ಹೇಳ್ತಾಳ, ನನ್ನ ಮೈಮುಟ್ಟ ಕೈಮುಟ್ಟ ಬಂದಾನ ಅಂತ ಹೇಳಿ.
ಹೌದು.
ಮೈಮುಟ್ಟ ಕೈಮುಟ್ಟ ಬಂದಾನಂದ ಕಾಲಕ್ಕ ಬೇಡರ ಕೈಯನ್ನ ಏನು ಮಾಡ್ದಪ್ಪ ತನ್ನ ತನ್ನ ದಂಡ ತಯಾರ ಮಾಡಿಕೊಂಡು ಮಲ್ಕಾರ್ಸಿದ ನನ್ನ ಇಂಥವ ನನ್ನ ಮಗಳ ಮೈಮುಟ್ಟ ಕೈಮುಟ್ಟ ಬಂದಾನಂದ್ರೆ ಯಾವದ ನೋಡೋಗಿದ್ದಾಳೆ ಬಂದ ಕಾಲಕ್ಕ.
ಹೌದು.
ಅವಾಗ ಆಕಾಶವಾಣಿ ಆಯ್ತು, ಮಲ್ಕಾರ್ಸಿದ್ದ ಭೂತಾಳ ಸಿದ್ಧ ಕಿಲ್ಲಾರ್ಗಳನ್ನ ಹೊಡ್ಕೊಂಡು ಬಂದ್ರು. ಎಲ್ಲಿ? ಹೊನ್ನ ಬೆವ್ರಿಗೆ ಗ್ರಾಮಕ್ಕೆ.
ಹೌದು.
ಹೊನ್ನ ಬೆವ್ರಿಗೆ ಗ್ರಾಮಕ್ಕೆ ಬಂದು ಹುಡಿಯನ್ನು ಹಸಿ ಹುಡಿಯನ್ನು ಕಟ್ಟಿ ಹುಡಿಯಾದ ಮ್ಯಾಲ ನಿತ್ತು ಆ ಹನ್ನೊಂದು ನೂರ ಏಳ್ನೂರು ಬ್ಯಾಡ್ರ ನನ್ನ ಹೊಡೆದ ಸಂಹಾರ ಮಾಡಿದ.
ಹೌದು. ಹೌದು.
ಅವಾಗ ಹೊಡೆದ ಸಮಯದಾಗ ಏನಾಯ್ತಪ್ಪ ಅಂತಂದ್ರ ಆ ಬೋರಿ ಹಳ್ಳ ತುಂಬ ಎಲ್ಲ ರಕ್ತ ಹರಿಯಾಕತ್ತು.
ಹೌದು.
ಬೋರಿ ಹಳ್ಳ ತುಂಬ ಎಲ್ಲ ರಕ್ತ ಹರಿಯಾಕತ್ತು. ಊರಾನ ಹೆಣ್ಮಕ್ಳೆಲ್ಲ, ಕರ್ಜಿಗೆ ಹೆಣ್ಮಕ್ಳೆಲ್ಲ ನೀರಿಗೆ ಬಂದ್ರು, ನೀರೆಲ್ಲ ರಕ್ತ ಆಗಿತ್ತು.
ಹೌದು.
ಹೆಣ್ಮಕ್ಳ ಖುಲಾ ಕೊಡ ತಗೊಂಡು ಮನಿಗೆ ಹೋದ್ರು. ಜಿನ್ನಿ ಸಾಬ್ ಒಂದು ಮಾತು ಕೇಳಿದ.
ಹೌದು.
ಏನು ಕೇಳದಪ್ಪ ಅಂತಂದ್ರ, ಖುಲ್ಲಾ ಕೊಡ ತಗೊಂಡು ನಮ್ಮ ಊರಾಗ ಹೊಳ್ಳಿ ಬಂದಿರಿ ಅಂದ್ರೆ ಇಂಥದ್ದು ಅಪಶಕನ ಮಾಡಬೇಡ್ರಿ, ಏನಾಗ್ಯದ ಅಂದ ಕಾಲಕ್ಕ ಹೆಣ್ಮಕ್ಳು ಹೇಳಿದ್ರು ಬೋರಿ ಹಳದಾಗ ರಕ್ತ ಹರಿಯಾಕತ್ತೆ. ಅದು
ಹಿಂಗಿಂದ ಹಿಂಗ ಮಾತ್ರ ಆಗ್ಯದ.
ಆಗ್ಯದಂದ ಕಾಲಕ್ಕ ತ್ರಿಕಾಲ್ಯಾನಿ ಇದ್ದ ಜಿನ್ನೇಶಾಬ ಎಲ್ಲಿ ಹೋದ? ಹೊನ್ನ ಬೆವ್ರಿಗೆ ಗ್ರಾಮಕ್ಕೆ ಹೋಗಿ ಮಲಕಾರ್ಸಿದ್ದ ಹೇಳ್ತಾನ, ಯಾವಾಗ ಬ್ಯಾಡ್ರ ದಂಡ ಸಂಹಾರ ಮಾಡಿದೆ ಮಲಕಾರ್ಸಿದ್ದ, ಇವತ್ತ ಬ್ಯಾಡ್ರ ಹೊಡೆದ್ರೆ ಪಾಪ ಆತದ, ಆ ಬ್ಯಾಡ್ರನ್ನೆಲ್ಲ ಎಬಸ್ಸು, ನೀ ಬೇಡಿದ್ದೆ ಕೊಡ್ತಾಂದನವ.
ಮಲಕಾರ. ಹೌದು. ಅವನ ಮಾತಿಗೆ ಮಾನ್ಯತೆ ಕೊಟ್ಟು.
ಅವನ ಮಾತಿಗೆ ಮಾನ್ಯತೆ ಕೊಟ್ಟು ಮಲಕಾರ್ಸಿದ್ದ ಆ ಹನ್ನೆರಡು ಸಾವಿರ ದಂಡೆಲ್ಲ ಎಬ್ಶಾನ.
ಹೌದು.
ಎಬ್ಶಾನ ಎಬ್ಸಿದ ಕಾಲಕ್ಕ ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಅಣ್ಣ ಇಂಥ ಕಾರ್ಯ ಮಾಡಿ ಅಂತೇಳಿ ಹೊನ್ನ ಬೆವರಿಗೆ ಏನೈತಪ್ಪ ಅಂತಂದ್ರ ಹಬ್ಬವನ್ನು ಹಾಕಿದ್ರು. ತಂಗಿ ಗುಬ್ಬೆ ಏನು ಮಾಡ್ಯಾಳ? ಅಲ್ಲಿ ಅಣ್ಣಗ ಆಯಾರ ತಂದಾಳ. ಆಯಾರ ತಂದ ಮ್ಯಾಲ ಹತ್ತು ಬಳ್ಳಿಗೆ ಹತ್ತು ಉಂಗುರ ತಂದಾಳ.
ಹೌದು.
ಹತ್ತು ಬಳ್ಳಿಗೆ ಹತ್ತು ಉಂಗುರ ತಂದು ಹಾದಿಯೊಳಗ ಬರೋ ಸಮಯದಾಗ ನೀರು ಕುಡ್ಲಾಕ ಸ್ವಲ್ಪ ಬಿಸಿಲುಗಳ ಸಂಬಂಧ ನೀರು ಕುಡಿಯೋ ಸಂಬಂಧ ನಿತ್ತಾರ. ಅವಾಗ ಸುರ್ಪುರ್ ಮದಗೊಂಡ ಹೇಳ್ತಾನ, ಗುಬ್ಬ್ಯವನ ಗಂಡ ಹೇಳ್ತಾನ, ನಿನ್ನ ಅಣ್ಣ ಒಂದು ಬಳ್ಳ ಕೊಯ್ದು ಅವಧಿ ಕೊಟ್ಟಾನ,
ಏನತ್ತ? ಏನತ್ತ? ನೀರೇ ಹತ್ತು ಉಂಗುರ ಮಾಡಿಸಿ
ಹಕ್ಕರು ಹತ್ತು ಉಂಗುರ ತಂದಿದಿ, ಒಂಬತ್ತೇ ಬಳ್ಳವ.
ನಿಂದಿ ಆಳ.
ನಿಂದ್ಯಾದ ಮಾತಾಡಿದ ಕಾಲಕ್ಕ ಅವಾಗ ತಂಗಿ ಹೇಳ ಗೊಬ್ಬ್ಯವ, ಧರ್ಮರಿಗೆ ನಿಂದೆ ಆಡಬೇಡ,
ಹೌದು ಹೌದು.
ಧರ್ಮರಿಗೆ ಜರ ನಿಂದೆ ಆಡದೆ ಅಂದ್ರೆ ನಾವು ನೀವು ಭೂಮಿ ತಲೆಯಲ್ಲಿ ಬದುಕಿಲ್ಲ, ಎಂತಿಂತವ್ರು ಬಿ ಬದುಕುವುದಿಲ್ಲ, ನನ್ನ ಅಣ್ಣಗ ಹತ್ತು ಬಳ್ಳದವ ಅಂದಳಕಿ.
ಹೌದು.
ಅವಾಗ ಇಲ್ಲ ಅಂತ ಹೇಳಿ ಗುಬ್ಬ್ಯವನ ಕೈಯಂದು ಉಂಗುರ ತಗೊಂಡು ತಾ ಹಾಕೊಂಡಾನ ಒಂದು ಉಂಗುರ, ಒಂಬತ್ತು ಬಳ್ಳವ ನಿನ್ನ ಅಣ್ಣಗತ್ತೇಳಿ.
ಹೌದು.
ತ್ರಿಕಾಲ್ಯಾನಿ ಮಲಕಾರ್ಸಿದ್ದ ಅಲ್ಲಿ ಬೆವ್ರಿಗೆ ಗ್ರಾಮಕ್ಕೆ ಬಂದ ಸಮಯದಾಗ ಬಪ್ಪರ ನನ್ನ ಬೀಗ ಅಂತೇಳಿ ಬೆನ್ನಾಗ ತಾಪು ಕೊಟ್ಟ. ಅವಾಗ ಬೆನ್ನೂರಿ ಬಿಚ್ಚ, ಬೆನ್ನೂರಿ ಬಿಚ್ಚು ಬೆನ್ನೂರಿ ಬಿಚ್ಚ ಸಮಯದಾಗ ಹಬ್ಬದ ಕಾರ್ಯದೊಳಗೆ ನನ್ನ ಅಣ್ಣ ಹನ್ನೆರಡು ಸಾವಿರ ದಂಡ ಎಬ್ಸ್ಯಾನ, ಆದ್ರೆ ನನ್ನ ಗಂಡಗೆ ಎಬ್ಸ್ತಿರ್ಬೇಕು ಅಂತ ಹೇಳಿ ಹೌಸದಿಂದ ಕಾರ್ಯವನ್ನು ಮಾಡಿದಳು.
ಹೌದು. ಹೌದು.
ಕೊನೆಗೆ ಆ ಕುಬ್ಬೆ ಹೇಳ್ತಾಳೆ, ನನ್ನ ಗಂಡಗೆ ಎಬ್ಸಣ್ಣ ಅಂದ ಕಾಲಕ್ಕ ನಿನ್ನ ಗಂಡನಲ್ಲಿ ಅಹಂಕಾರ ತುಂಬ್ಯಾದ.
ಹೌದು.
ಕಲಿಯುಗದಾಗ ನಾನಂತ ಅಹಂಕಾರ ತುಂಬ್ಯಾದ, ಧರ್ಮರಿಗೆ ನಿಂದೆ ಆಡ್ಯಾನ, ಒಮ್ಮೆ ಹೋಗ್ಯಾದ ಮಾತು ಹೊಳ್ಳಿ ತಗೊಳ್ಳುದಿಲ್ಲ ಅಂದ ಕಾಲಕ್ಕೆ ಗುಬ್ಬೆ ಒಳತ್ತಾಳ, ಕರಿತಾಳ, ದುಃಖ ರೋಜನ ಮಾಡ್ತಾಳ.
ಹೌದು.
ದುಃಖ ರೋಜನ ಮಾಡೋ ಸಮಯದಾಗ ಒಂದು ಮಾತು ಕೊಟ್ಟನ ತಂಗಿಗೆ, ಎಬಸುವುದಾಗಿಲ್ಲ ಅಂತೇಳಿ ಹಂಗೆಲ್ಲ ಅಲ್ಲೊಂದು ಮಾತು ಕೊಟ್ಟನ ತಂಗಿ, ಕಲಿಯುಗದಾಗ ನಿನ್ನ ಕೀರ್ತಿ ಉಳಿಸ್ತೀನಿ, ನಿನ್ನ ಹಣಿದಂಡಿ ಕಟ್ಟಿ ಆಡ್ತೀನಿ, ಈ ಬೆವ್ರಿಗೆ ಗ್ರಾಮದಾಗ ಇಬ್ರು ಗಂಡ ಹೆಂಡತಿ ಜೀವಂತ ಸಂಬಂಧ ಯಾರೇ ಅಂತೇಳಿ ಮಲಕಾರ ಸಿದ್ಧನ ಆಶೀರ್ವಾದದ ಹೋಗಿ ನೋಡಿದ್ರು ಜೀವಂತ ಸಂಬಂಧಿ ಅದಾರ ಅವರು.
ಏನಂತ ಇಲ್ಲೇ ಪ್ರಶ್ನೆ ನೋಡಿ. ಹೌದು.
ಬೆವ್ರಿಗೆ ಗ್ರಾಮದಾಗ ನೀವು ಕೇಳಿದಂಥ ಪ್ರಶ್ನೆ ಇದ್ರ ಇಟ್ಟೇ ಅದ. ಯಾಕಂದ್ರೆ ಹನ್ನೆರಡು ಸಾವಿರ ದಂಡ ಎಬ್ಸ್ಯಾನ, ಒಬ್ಬನಿಗೆ ಎಬ್ಸುವಂತ ತಾಕತ್ತಿದ್ದಿತ್ತಿಲ್ಲ ಅವನಿಗೆ.
ಹೌದಲ್ಲ.
ವಿಚಾರ ಮಾಡ್ರಿ ಮಾತು ಹೆಂಗದ ಅವ್ರದು.
ಹೌದಲ್ಲ.
ಅಟ್ಟ ತಾಕತ್ತಿತ್ತು ಕರೆ ಅವನಲ್ಲಿ ಅಹಂಕಾರ ತುಂಬಿತ್ತು. ಸದ್ಯ ಧರ್ಮರ ಬಲ್ಲಿ ಅದಾರ ಅವರು, ಜೋಡಿ ಜೀವಂತ ಸಂಬಂಧಿ ಆಗ್ಯಾರ. ಸದ್ಯ ಮಲಕಾರ ಸಿದ್ಧ ಕಲಿಯುಗದಾಗ ಅವರು ಸಿದ್ಧಟಿ ಉಳಿಸ್ಯಾನ, ಖೂನ್ ಉಳಿಸ್ಯಾನ, ಹಣಿದಂಡಿ ಕಟ್ಟಿ ತಂಗಿ ದಂಡಿ ಕಟ್ಟಿ ಮಲಕಾರ ಸಿದ್ಧನೇ ಆಡ್ತಾನ.
ಹೌದು.
ನೀವು ಕೇಳಿದ ಪ್ರಶ್ನೆ ಇದು ಉತ್ತರ ಇಟ್ಟೆ, ಇದಕ್ಕಿಂತ ದೊಡ್ಡದೇನಿಲ್ಲ.
ಓಕೆ.
ಯಾಕ್ರಿ
ಹಾ.
ವ್ಯವಹಾರ ಮಕ್ಕಳ ಇರ್ಲಿ.
ಹೌದು.
ಇನ್ನ ರಮಣ ಬಹಳನ ಮಾತೊಂಡು ಬೇಡ, ಸಮಯ ಸನೆ ಬಂದದ.
ಹೌದು, ಒಳ್ಳೆ.
ನಮ್ಮ ಜೋಡಿಲಿ ಹಾಡುವಂತ ಬಹಳ ಒಳ್ಳೇದಾಗಿ ಮಾತಾಡುವಂತ ನಮ್ಮ ಪರಸು ಮಾಸ್ತರ. ಯಾಕಂದ್ರ ಸೊನಿಯಾಳ ಹನುಮಂತ ಗೌಡ್ರ ಶಿಶುಮಗ, ಪ್ರೇಮದ ಶಿಶುಮಗ ಅಂದ್ರೆ ಬಹಳ ಉತ್ತಮ ರೀತಿಯಿಂದ ಮಾತಾಡ್ತಾರ.
ಹೌದು ಹೌದು.
ಆದ್ರೂ ಸಿದ್ಧಟ್ಗೆರೆ ಮಾತಾಡ್ಲಿ, ಯಾವಾದರೆ ಮಾತಾಡ್ಲಿ, ಯಾರಿಗೆ ಪೆಟ್ಟಾಲಾರ್ದಂಗ ಮಾತಾಡೋದು.
ಹೌದು, ಹಂಗೆ ಮಾತು.
ದೈವ ಹೇಳ್ಯಾರಪ್ಪ ಅಂತಂದ್ರ ನಾವು ಮಾತಾಡಿದ್ರು ಹಂಗೆ ಇರಬೇಕು, ನೀವು ಮಾತಾಡಿದ್ರು ಹಂಗೆ ಇರಬೇಕು.
ಹೌದು ಹೌದು, ಅಗದಿ.
ವಿಷಯ ವಿಷಯನೇ ಆಗ್ಬೇಕು, ವಿಷಯದಾಗ ವಿಷ ಆಗಿರಬಾರ್ದು.
ಹೌದು, ಅಗದಿ ಹಂಗೆ ಚಲೋ ಮಾತಾಡೋರು ಯಾರಾದ್ರೂ ಇದ್ರೆ ಅವ್ರು ಪರಸು ಮಾಸ್ತರ್ ಅವರು.
ಹೌದು,
ಏನಾರ ಅಂದ್ರು ಮನ್ಸಿಗೆ ಹಚ್ಕೊಳ್ಳಲ್ಲ, ನಮ್ಮ ಮ್ಯಾಲ ಭಾಳ ಪ್ರೇಮ ಅವರು.
ಪ್ರೇಮದಿಂದ ನಿನಗೆ ಬೈಲಕತ್ಯಾರ ಅವರು.
ಹೌದು, ಅವ್ರ ಮ್ಯಾಲ ನಮ್ಮದು, ನಮ್ಮ ಮ್ಯಾಲ ಅವ್ರದ್ದು ನಡೀತದ ಹೆಂಗೆ ನಡ್ದಾವ ಅಷ್ಟೇ.
ಇರ್ಲಿ, ನಡ್ದದ.
ಹೌದು.
ಇನ್ಯಾನು ಭಾಳ ಮಾತಾಡೋನು ಬೇಡ ರಮಣ್ಣ.
ಹೌದು.
ನಮ್ಮ ಲಕ್ಷ್ಮಣ ಒಂದು ಖ್ಯಾಲಿ ಹಾಡಿ ಹಾ ಒಳ್ಳೆ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳ್ಯ ಕೊಡ್ತೇವು.
ಹುಡುಗ. ಹೌದು.
ಯಾಕಂದ್ರ ಹನ್ನೊಂದು ತಾಸು ಹೋಗಿ ಇನ್ನೊಂದು ತಾಸು ಉಳಿದಾದ್ರೆ ಹಿರಿಯರ.
ಹೌದು, ಇನ್ನ ಹೇಳತ್ರಿ ಅದು, ಇನ್ನ ಹೇಳತ್ರಿ ಹೊಳ್ಳೆ.
ಆ ರೀ
ಮತ್ತೊಂದು ಹೊಳ್ಳೆ ಪ್ರಶ್ನೆ.
ಹಾ ಇರ್ಲಿ, ಅವ್ರು ಹಿರಿಯರು ಹೇಳಕತ್ತಾರ ರಮಣ್ಣ.
ಇನ್ನೊಂದು ಹೇಳ್ತೀರಿ?
ಇನ್ನೊಂದು ಅವರಿಗೆ ಹೊಸದೊಂದು ಪ್ರಶ್ನೆ ಮತ್ತೊಂದು ಕೇಳ್ರಿ ಅಂತ ಹೇಳ್ಯಾರ ಅವರು.
ಇಲ್ಲ, ದೈವದ ಮಾತು ಮೀರ್ಲಕ್ ಬರಲ್ಲ.
ಮೀರ್ಲಕ್ ಬರಲ್ಲ, ಅವ್ರು ಮಾತು ಕೊಟ್ಟಂತೆ ನಾವು ನಡಿಬೇಕಾಗ್ಯದ ಇಲ್ಲಿ.
ಕೇಳ್ರಿ ಕೇಳ್ರಿ.
ಇಲ್ಲೊಂದು ಮಾತು ಏನು ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ಬೇಕಂದ್ರಿಪ್ಪ?
ಹಾಲು ಮತ್ತ ಸಿದ್ಧಟಿಗಳು ಅನೇಕ ಪವಾಡಗಳನ್ನಾಗ್ಯಾವ, ಅನೇಕ ಸಿದ್ಧಟಿಗೆನಾಗ್ಯಾವ, ಒಬ್ಬರಿಗೊಬ್ಬರು ಪ್ರೇಮದಿಂದ ನಡೆದಾರ ನಡೆದಾರ.
ಓಕೆ.
ಜಗತ್ತಿನಾಗ ಸುದ್ದಿಯನ್ನ ಸಾರ್ತದ ಹಿಂಗೆಲ್ಲ.
ಏನತ್ತ?
ಹಾಲು ಮತದಾಗ ಯಾರೂ ತಪ್ಪು ಮಾತಾಡೋದಿಲ್ಲ, ತಪ್ಪು ಮಾತಾಡೋದವ್ರಿಗೆ ಯಾರಿಗೆ ಬಿಟ್ಟಿಲ್ಲ.
ಹೌದು.
ಯಾಕಂದ್ರೆ ಹಂಗ ಧರ್ಮದವ್ರಲ್ಲಿ.
ಹೌದು.
ಆದ್ರೆ ಮುತ್ಯ ಮಾಳಿಂಗರ ಯಾಕಪ್ಪ ಅಂತಂದ್ರ ಮುತ್ಯ ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳದಾರ.
ಹೌದು.
ಮುತ್ಯ ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳದಾರ. ಈಗ ಸದ್ಯ ಹೋಗಿ ನೋಡಿದ್ರು ಹುಲಜಂತಿ ಗ್ರಾಮದಾಗ ನಾಲ್ಕು ಬಡ್ಡಿ ಅದಾವ ಅವರಲ್ಲಿ, ನಾಲ್ಕು ಮಂದಿ ಬಡ್ಡಿ ಅದಾವ.
ಹೌದು. ಹೌದು.
ಆದ್ರೆ ಒಬ್ಬನ ಬಡ್ಡಿ ತೀರ್ಕೊಂಡ್ರಪ್ಪ ಅಂತಂದ್ರೆ ಏನ್ ಮಾಡ್ತಾರ, ಮಾಳಿಂಗರಾಯನ ಗುಡಿ ಹಿಂದಿಂದ ಐದು ಮೋತಿ ಕಟ್ಕೊಂಡು ಒಯ್ತಾರ.
ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು, ನಾಲ್ಕು ಮಂದಿ ಮಕ್ಕಳು ಬಡ್ಡ್ಯಾನವ್ರು.
ಬಡ್ಡ್ಯಾನವ್ರದು ಇತಿಹಾಸ.
ಹಾ ಹೌದು.
ಮೂರು ಮಂದಿ ಮಕ್ಕಳು ಅವ್ರ ಬಡ್ಡಿ ಒಳಗಿನವ್ರು ತೀರ್ಕೊಂಡ್ರಪ್ಪ ಅಂತಂದ್ರ ಲಿಂಗೈಕ್ಯ ಆದ್ರ ಅಂದ್ರ ಗುಡಿ ಮುಂದಿಂದ ಹಸಿ ಒಯ್ತಾರ
ಅಂದ್ರ ಮಾಳಿಂಗರಾಯ ಮುತ್ಯನ ಗುಡಿ ಮುಂದಿಂದ ಹೇಸಿ ಈ ಮೂರ್ ಮಂದಿ ಬಡ್ಡ್ಯಾನವ್ರು ಒಯ್ತಾರ.
ಒಯ್ತಾರ.
ಒಂದ್ ಬಡ್ಡ್ಯಾನವ್ರು ಏನ್ ಮಾಡ್ತಾರ, ಹಿಂದ್ ಗುಡಿ ಹಿಂದಿನ ಬಾಜು ಹೇಸಿ
ಗುಡಿ ಹಿಂದಿಂದ ಐದ್ ತಗೊಂಡು ಹೋಗ್ತಾರ.
ಇದ್ರ ಒಳಗ
ಹಾ, ಅವ್ರಿಗೆ ಗೊತ್ತ ಕಣ್ಣು ಕಟ್ಟಿ ಒಯ್ತಾರ.
ಕಣ್ ಕಟ್ ಒಯ್ತಾರ. ಹಾ,
ಅವ್ರ ಹಿರಿಯ ಗೊತ್ತಂತೇಳಿ ಹಾಲು ಮತ ಸಿದ್ಧಟ್ಟಿ ಒಳಗೆ ಅವ್ರ ಚರ್ಚೆ ಮಾಡ್ಸ್ಲಕಚ್ಚಾರ ಹಿರಿಯರು.
ಯಾಕ ಒಬ್ಬನ ಬಡ್ಡ್ಯಾನವ್ರು ಹಿಂದ್ ಒಯ್ತಾರ, ಯಾಕ ಮೂರ್ ಮಂದಿ ಅನ್ನೋರು ಬಡ್ಡ್ಯಾನ ಈ ಕಡೆ ಮುಂದೆ ಒಯ್ತಾರ?
ಅಪ್ಪನ ಮಕ್ಕಳು ನಾಲ್ಕು ಮಂದಿ ಇದ್ರು, ನಾಲ್ಕು ಮಂದಿ ಅಪ್ಪಗ ಸವನೆ ಅಲ್ರಿ.
ಏ ಸವನೇನ ಮಕ್ಳೆಲ್ಲ ಒಂದೇ ಅಲ್ಲ.
ಅಪ್ಪಗ ನಾಲ್ಕು ಮಂದಿ ಸವನ ಭಾಗ ನೋಡ್ಬೇಕಾಗಿತ್ತು. ಒಬ್ಬನಿಗೆ ಯಾಕೆ ಹಿಂಗ ಕಣ್ಣು ಕಟ್ಟಿ ಗುಡಿ ಹಿಂದಿಂದ ಒಯ್ದ್ರು, ಮೂರು ಮಂದಿ ಯಾಕ ಮುಂದಿಂದ ಒಯ್ದ್ರು ಗುಡಿ ಮುಂದಿದ್ದಾನಂತದ ಇದು ಒಂದು ಸಿದ್ಧಟ್ಟಿಗೆ ಒಳಗೆ ಕೇಳ್ಯಾದ.
ಹೌದು,
ಇದಕ್ಕೆ ದೈವ ಹೌದ ನಂಗ ನಮ್ಮ ಕಮಿಟಿ ಹಿರಿಯರ ಅಲ್ಲಿ ಕೂತವ್ರೆಲ್ಲ ಹೌದಂದ್ರೆ ನಮ್ದು ಅವ್ರ ಜೊತೆಲಿ ನಮ್ದು ಅದು ನಿಮಗೆ ಜೊತೆ ಒಂದು ಟಾಳಿ ಹಾಕುದ ಈ ಮಸಿ ಪ್ರಶ್ನೆಕ್
ಮತ್ ಹೌದ್ ಹೌದ್ ಹೇಳ್ತಾರ ಅನ್ನೋದು ಆತ್ಮವಿಶ್ವಾಸ ನನಗದ ಅದ.
ಅದ ಇರ್ಲಿ. ಏನಾರೇ ಒಂದು ಖ್ಯಾಲಿ ಹಾಡಿ ನಮ್ಮ ಪರ್ಸು ಮಾಸ್ತರ ಪಾಳ್ಯ ಕೊಡೋನು.
ಹೌದು. ಇಲ್ಲ ಕ್ಯಾರಿ ಹಾಡಂದ್ರು ನಡಿತೈಲಿಕ್ರ ಅವ್ರಿಗೆ ಹಾಡ್ಲಂದ್ರು ನಡೀತಾರ. ಮತ್ ಟೈಮ್ ಭಾಳ ಆತ, ಅವ್ರಿಗೆ ಹಾಡಿಸ್ತೀರ ನಮ್ಮ ನಾ ಹಾಡೋರಿ.
ಏ ಹಾಡ್ರಲ್ಲ ಒಂದೇ ಬರೇ ಇದು ಹಾಡ್ಯಂಗ್ ಬಿಡ್ಲಾಕ್ ಬರ್ತದ ನಾನು.
ಇಲ್ಲ ಅಂದ್ರೆ ದೈವ ಹೇಳ್ದಂಗೆ ಕೇಳಬೇಕು. ಐದ್ ನುಡಿ ಹಾಡೋಣ್ರಿ.
ಹಾ, ಹಾಡಲ್ಲ ಹಾಡ್ಲಲ್ಲ.
ಇಲ್ಲ ಇಲ್ಲ, ದೈವದ ಹಂಗ ಅಪೇಕ್ಷೆ ಬೇಕು. ಹಾ.